Good morning sir.
Sir ನಮಸ್ತೆ sir, good morning sir.
Good morning.
Sir, ನಿನ್ನೆ ಒಂದು ಶಾಕಿಂಗ್ ಸ್ಟಾರ್ಟ್ ಸ್ಟೇಟ್ಮೆಂಟ್ ಸರ್ ತಮ್ಮದು.
ಇಲ್ಲ, ಅದು ಯಾಕೆ ನೀವು ತಪ್ಪು ಅರ್ಥೈಸ್ಕೊಂಡಿದ್ದೀರಾ ನನಗೆ ಅರ್ಥ ಆಗ್ಲಿಲ್ಲಪ್ಪ. ಬೇಗ ಬೇಗ ಮಾಡಿ, ರಾಜ್ಯದಲ್ಲಿ ರಾಜಕೀಯದ ಪರಿಸ್ಥಿತಿ ಆಗಿದೆ ಅಂತ ಹೇಳಿದರೆ ಅದಕ್ಕೇನು ಅರ್ಥ ಕಲ್ಪಿಸಿದ್ದೀರಾ ಗೊತ್ತಿಲ್ಲ.
ಅಲ್ಲ ಸರ್, ನಾಳೆ ನಾಡಿದ್ದು ಏನಾಗುತ್ತೋ ಅಂತ ಹೇಳಿದ್ರು ಸರ್.
ಅಲ್ಲ, ಏನಾಗುತ್ತೋ ಗೊತ್ತಿಲ್ಲ.
ಅಲ್ಲಲ್ಲ, ಅದಕ್ಕೆ ಮುಂಚೆ ನಾನು ಮಾಡಿದ ಮಾತುಗಳು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯವರು ಏನೇ ಪ್ರಯತ್ನ ಮಾಡಿದರೂ ಸರ್ಕಾರನ ಬೀಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ.
ಹಾ ಸರ್.
ಅದು ಬಿಟ್ಬಿಡ್ರಿ ನೀವು.
ನೀವು
ಲಾಸ್ಟಿಗೆ ನಾನು ಬಿಲ್ಡಿಂಗ್ ಕಟ್ಟೋದು ಬೇಗ ಬೇಗ ಕಟ್ಟಲಿ ಅಂತ ಹೇಳಿ ಆ ಅರ್ಥದಲ್ಲಿ ಹೇಳಿದೆ ನಾನು.
ಅಂದ್ರೆ ಸರ್, ರಾಜಕಾರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ನೀವು
ಅಲ್ಲ ಸರ್, ಡಿ ಕೆ ಶಿವ ಅಲ್ಲ sir D K Shiva sir sir D K Shivakumar ಅವರು ಬರೋ ಮುಂದಿನ ಬಾರಿಯೂ ಕೂಡ ನಾವೇ ಬರ್ತೀವಿ ಅಂತ ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿದ್ದಾರೆ.
ನಾನು ಇದ್ದೀನಿ.
ಅಲ್ಲ ಸರ್, ನಾಳೆ ನಾಡಿದ್ದು ಏನಾಗುತ್ತೋ ಅಂದ್ರೆ ಏನಾಗ್ತದೆ?
ಅಲ್ಲಲ್ಲ, ನಿನ್ನೆ ನೀವು ಕೊಟ್ಟಂತ
ರಾಜಕೀಯ ಅಂದರೆ ನೀನು ನೀವು ಏನಕ್ಕೆ ತಿಳ್ಕೊಂಡ್ರಿ ನೀವು? ಅಲ್ಲ, ಬೇಗ ಬಿಲ್ಡಿಂಗ್ ಬರಲಿ ಅಂತ ಹೇಳಿ ಹೇಳಿದ್ದು, ಇನ್ನೂ ಚೆನ್ನಾಗಾಗಲಿ,
ಅಲ್ಲ ಅಲ್ಲ ರಾ-
ಹಾ ಸರ್,
ಮತ್ತೆ ಇನ್ನೂ ಪಕ್ಷ ವಾಪಸ್ಸು ಬರಲಿ ಅಂತೇಳಿ.
ಹಾ ಸರ್,
ಯಾಕಂದರೆ ಬೆ ಬೆಳಿಗ್ಗೆ ಮಾತಾಡುವಾಗ, ಅವತ್ತು ಸಾಯಂ ಸಂಜೆ ಮಾತಾಡುವಾಗ ಮೊದಲನೇ ಪ್ಯಾರಾದಲ್ಲಿ ಏನು ಮಾತಾಡಿದೆ ನಾನು?
ದೆಹಲಿಗೆ ಹೋಗಿದ್ದಾರೆ, ಸರ್ಕಾರ ಅಸ್ಥಿರತೆ ಕೊಡ್ತಾರೆ.
ಸರ್ಕಾರ ಅಸ್ಥಿರಗೊಳ್ಸೋಕೆ ಹೋಗ್ತಾರೆ, ಅದು ಇದು, ನಾವು ಏನು ಗಟ್ಟಿ ಇದ್ದೀವಿ, ಸರ್ಕಾರ ಬೀಳ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ದೀನಿ.
ಹಾ, ಹೌದೌದು ಹೌದು
ಅದು ಸರ್ಕಾರದ ವಿಚಾರ.
ಹೌದು
ಇದು ಪಕ್ಷದಲ್ಲಿ ನಾವು ಬೇಗ ಬೇಗ ಕಟ್ಟಬೇಕು ಅಂತ ಈಗ ಅಧ್ಯಕ್ಷರಿದ್ದಾರೆ, ಬೇಗ ಬೇಗ ಕಟ್ಟಿಸಿ ಅಂತ ಆ ಅರ್ಥದಲ್ಲಿ ಹೇಳಿದೆ ನಾನು.
ಸರ್. ಅಚ್ಚರಿ ಆಗಿದೆ ಏನಂತ ಅಂದ್ರೆ, ಹೊರಗಡೆ ಆ ವಿಚಾರ ಹೇಳಿದ್ರಿ ಸರ್, ಬಟ್ ಒಳಗಡೆ ಹೋದಾಗ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಹಂಗಾಗಿ ಸರ್.
ಏನಾಗುತ್ತೋ ಅಂದ್ರೆ ಏನು?
ಆ ಅಂದ್ರೆ ಅಸ್ಥಿರ ಅಸ್ಥಿರ ಅಲ್ಲ ಅಲ್ಲ ಅಸ್ಥಿರದ ಬಗ್ಗೆ ನೀವೇ ಹೇಳಿದ್ರಲ್ಲ,
ಏನು ನೀವು ನೀವೇನು ನೀನು ಸರ್ಕಾರ ಬಿದ್ದೋಗುತ್ತೆ ಅಂತಲ? ಅದನ್ನ ಯಾಕೆ ಅರ್ಥೈಸ್ಕೋಬೇಕು ಆ ರೀತಿ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ ನೀವ್ ಹೇಳ್ಬೇಕು
ನಾನು ಸರ್ಕಾರ ಸರ್ಕಾರದ ವಿಚಾರದಲ್ಲಿ ನಾನು ಮಾತಾಡಿಲ್ಲ. ನಾನು ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ. ಬೇಗ ಬೇಗ ಕಟ್ಕೊಳ್ಳಿ, ರಾಜಕೀಯಗಳ ಡೆವಲಪ್ಮೆಂಟಿಗೆ ಅಧ್ಯಕ್ಷರಿದ್ದಾರೆ, ನಾಳೆ ಅಧ್ಯಕ್ಷರು ಬದಲಾಗ್ಬೋದು, ಅದನ್ನು ಹಾಗೆ ಯಾಕೆ ತಗೊಳ್ಳೋದಿಲ್ಲ ನೀವು ಅಲ್ವಾ? ನಾನು ರಾಜಕೀಯ ಮಾತಾಡಿದ್ದು ಪಕ್ಷದ ವಿಚಾರದಲ್ಲಿ,
ಅಂದ್ರೆ sir, C M sir C M
sir ಈಗ ಸರ್ ಇದ್ರ
ಸರ್ಕಾರದ ವಿಷಯ.
siddaramaiah ಐವತ್ತು ಕೋಟಿ ಮತ್ತೆ
ಮಧ್ಯದಲ್ಲಿ
ಕೇಳಿ ಅಪ್ಪ, ಕೇಳಿ ಕೇಳಿ ಕೇಳಿ, ಅದಕ್ಕೆ ಹೇಳಿದ್ದು ನಾನು.
ನೂರು ಕೋಟಿನ ಆಫರ್ ಮಾಡ್ತಿದ್ರಲ್ಲ ಸರ್ ಖಾತೆ.
ಅದೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ನೂರ ಮೂವತ್ತಾರು ಜನ ಇದ್ದೀವಿ, ಐವತ್ತು ಕೋಟಿ ನೂರು ಕೋಟಿ ಕೊಟ್ಟರೆ ಕೂಡ ಏನು ಸರ್ಕಾರನ ಕೆಡವಕ್ಕಾಗೋದಿಲ್ಲ ಅಂತ ನಾನು ಆ ಮೊದಲೇ ಭಾಷಣದಲ್ಲಿ ಹೇಳಿದ್ದೇನೆ. ಮತ್ತು ನೀವು ಲಾಸ್ಟಿಗೆ ಪಕ್ಷದ ವಿಚಾರ ಮಾತಾಡುವಾಗ ಅದನ್ನು ತಪ್ಪು ಅರ್ಥೈಸ್ಕೊಂಡಿದ್ದೀರಿ. ಆ ರೀತಿ ಯಾವುದೇ ಬೆಳವಣಿಗೆ ಇಲ್ಲ. ಸರ್ಕಾರ ಸುಭದ್ರವಾಗಿದೆ, siddaramaiah ನವರು ಸುಭದ್ರವಾಗಿದ್ದಾರೆ. ನಾವು ಐದು ವರ್ಷ ಯಾವುದೇ ಒಂದು ತೊಂದರೆ ಇಲ್ಲದೆ ನಾವು ಸರ್ಕಾರವನ್ನು ನಡೆಸ್ತೀವಿ. ಮುಂದಕ್ಕೂ ಕೂಡ, ಮುಂದೆ ಇಪ್ಪತ್ತೆಂಟು ಚುನಾವಣೆಗೆ ಹೋಗುವಾಗಲೂ ಕೂಡ ಭಾಳ ಆತ್ಮವಿಶ್ವಾಸದಿಂದ ಹೋಗ್ತೀವಿ.
ಆಪರೇಷನ್
ಪಕ್ಷ ಬರಬೇಕು.
ಸರ್ ಈಗ ಸರ್ ಈಗ ಇದ್ರ ನಡುವೆ
ಕಮಲದ ಭೀತಿ ಏನಾದ್ರು ಇದೆ ಇದೆಯಾ?
ಇಲ್ಲಪ್ಪ, ಏನಿಲ್ಲ
ಸರ್, ಈಗ ಏನು ಸಚಿವರುಗಳು ಮತ್ತೆ ಅವರ ರಿಪೋರ್ಟ್ ಕಾರ್ಡ್ ಕೇಳಿದ್ದಾರೆ cm ಅವರು, ರೀಶಫಲ್ ಅಂತ ಒಂದ್ ಕಡೆ ಮಾತು ಬರ್ತಾ ಇದೆ.
ಅದು. ಅಲ್ಲಲ್ಲಲ್ಲ, ಅದು ನೋಡಿ, ನಮ್ಮ ಪಕ್ಷದಲ್ಲಿ ವರಿಷ್ಠರು ಯಾವಾಗಲೂ ಕೂಡ ಇವರು ನಮ್ಮ ಮಂತ್ರಿಗಳನ್ನು ಅವ್ರ ಕೆಲಸ ಕಾರ್ಯಗಳು ಹೇಗೆ ಮಾಡಿದ್ದೀರಿ ಅಂತ. ಇದೇನು ಹೊಸದೇನಲ್ಲ. ಹಿಂದೆ ಕೂಡ ಗುಲಾಂ ನಬಿ ಆಜಾದ್ ಸಾಹೇಬರು ನಮ್ಮ ಇನ್ಚಾರ್ಜ್ ಆಗಿದ್ದಾಗ ನಾವೆಲ್ಲ, ನಾನು ಅವಾಗ ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಇದ್ದೆ, ನಾವೆಲ್ಲ ರಿಪೋರ್ಟ್ ಕೊಟ್ವಿ. ಅವರು ಬಂದು ಇಲ್ಲೇ ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸಿ ಇಂಟರ್ವ್ಯೂ ಮಾಡಿ, ನಿಮ್ಮ ಇಲಾಖೆಯಲ್ಲಿ ಕಳೆದ ಒಂದು ಎರಡು ವರ್ಷದಿಂದ ಏನೇನು ಮಾಡಿದ್ದೀರಾ ಹೇಳಿ ಅಂತೇಳಿ ಎಲ್ಲ ಮಾಡಿದರು. ಅದು ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ನಾವು ಆಡಳಿತ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ವಿಚಾರದಲ್ಲಿ ಮಾಡುವಂಥದ್ದು.
ರಿಪೋರ್ಟ್ ಕಾರ್ಡ್ ಆಗಿದೆ, ಸಿದ್ಧ ಆಗಿದೆ ಸರ್.
ಸಂಪುಟ ಪುನರ್ರಚನೆ ಆಗುತ್ತಾ ಸರ್?
ರಿಪೋರ್ಟ್ ಕಾರ್ಡ್ ಸಿದ್ಧ ಆಗಿದೆ ಸರ್.
ಬೆಳಗಾವಿ ಅಧಿವೇಶನದ ಒಳಗಡೆ ಇದೆಲ್ಲ ಕೇಳಿರತಕ್ಕಂಥದ್ದು ರೀಶಫಲ್ ಏನೋ ಬಹಳ ಬೇಕಾಗತ್ತ
ರೀ ಅಲ್ಲಲ್ಲ, ರೀಶಫಲ್ದು ಅದು ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು, ಅದು ಅವರ ವಿ ಅಲ್ಲಲ್ಲಿ ಗೊತ್ತಿಲ್ಲ ನನಗೆ.
ಸರ್ ಯಾಕೆಂದ್ರೆ ಸರ್ ಯಾಕೆಂದ್ರೆ ವಿಜಯೇಂದ್ರ ಅವ್ರು ಹೇಳಿದ್ದಾರೆ ಸರ್, ಇದು siddaramaiah ಅವರ ಕೊನೆ.
ಸರ್? ಈಗ ಪದೇ
ವಿಜಯೇಂದ್ರ ಅವರು ಯಾವ ಪಕ್ಷದವರು? ಅವ್ರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು. ನಮ್ಮ ಪಕ್ಷದ ವಿಚಾರದಲ್ಲಿ ಅವ್ರಿಗೇನು ಗೊತ್ತಾಗುತ್ತೆ?
ಅಲ್ಲ ಅಲ್ಲ ಸರ್, ಪದೇ ಪದೇ
ಸಚಿವರ ರಿಪೋರ್ಟ್ ಕಾರ್ಡ್ ಚೆನ್ನಾಗಿದೆ ಸರ್ ಈಗ ಅಂತ.
ಐದು ವರ್ಷ cm
ಆ
ಅವರು ಡೆಡ್ಲೈನ್ ಕೊಡ್ತಾ
ಆಗೇ ಇರ್ತಾರೆ ಸರ್
ಸಚಿವರ ರಿಪೋರ್ಟ್ ಕಾರ್ಡ್ ಎಲ್ಲ
ಇದ್ರು ಸರ್.
siddaramaiah ನವರು.
ಚೆನ್ನಾಗಿದೆ ಸರ್ ಅಂತ ಸಚಿವರ.
ಗೊತ್ತಿಲ್ಲ ನನಗೆ. ನಾವು ನಾನು ಕೊಟ್ಟಿದ್ದೇನೆ ನಮ್ಮ ಇಲಾಖೆ ನಾವೇನೇನು ಕಳೆದ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾವೊಂದು ರಿಪೋರ್ಟ್ ಮಾಡಿ ನಾವು ಸಬ್ಮಿಟ್ ಮಾಡಿದ್ದೀನಿ.
ಹಾ ಸರ್, ಹಾ ಸರ್.
ಅದು ಅವರು ಅಸೆಸ್ ಮಾಡ್ಕೊಳ್ತಾರೆ.
ಸರ್, siddaramaiah ನವರೇ cm ಆಗಿ ಮುಂದುವರಿತಾರೆ ಸರ್ ಐದು ವರ್ಷ.
ಸರ್ ಜಮೀರ್ ಅವರಿಗೋಸ್ಕರ
ಖಂಡಿತವಾಗಿ
ಸರ್
ಸರ್, ಯಾಕಂದ್ರೆ ಪದೇ ಪದೇ
ಖಂಡಿತವಾಗಿ ಅದರಲ್ಲಿ ಅನುಮಾನ ಬೇಡ. ಅವರೇ ಮುಂದುವರಿತಾರೆ, ಅವರೇ ಮುಖ್ಯಮಂತ್ರಿಗಳಾಗಿರ್ತಾರೆ, ಅದರಲ್ಲೇ ಅನುಮಾನ ಬೇಡ.
ಸರ್ ಜಮೀರ್ ಅವ್ರದ್ದು ನೀವು ಕೂಡ ಮೈಸೂರು ಬಂದ ಮೊದಲೇ ಹೇಳಿದ್ರಿ ಸರ್, ಯಾವುದೇ ಕ್ರಮ ಆಗ್ಲೇ ಇಲ್ವಲ್ಲ ಸರ್ ಅಂತ.
ಅಲ್ಲ, ಅದು ನಮ್ಮ ಅಧ್ಯಕ್ಷರು ಮತ್ತು ಡಿಸಿಪ್ಲಿನರಿ ಕಮಿಟಿ ಅದೆಲ್ಲ ಅದು ಅವ್ರಿಗೆ ಬಿಟ್ಟಿದ್ದು. ಪಕ್ಷದ ವಿಚಾರ ಅಧ್ಯಕ್ಷರಿಗೆ ಬಿಟ್ಟಿದ್ದು, ಅವ್ರು ತೀರ್ಮಾನ ತಗೊಳ್ತಾರೆ.
ಅಲ್ಲ, ನೀವಿದ್ದಾಗ ಎದ್ದೆಲ್ದವ್ರಲ್ಲ ಕರ್ಸಿದ್ವಿ ಅಂತ ಹೇಳಿದ್ರಿ ಸರ್.
ಹೌದು,
ಆದ್ರೆ ಇಂತಹ ದೊಡ್ಡ ವಿಚಾರ ಆದಾಗ್ಲೂ ಕೂಡ ಕರ್ಸೋದಕ್ಕೆ ಆಗ್ತಾ ಇಲ್ಲ ಸರ್ ಅಂತ.
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು.
ಇನ್ ನಾಳೆ ರಿಸಲ್ಟ್ ಹೇಗಿದೆ ಸರ್?
ರಿಸಲ್ಟು ನಾವು ಮೂರು ಗೆದ್ದಿದ್ದೀವಿ. ನಿಮಗೆ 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 ಆಶ್ಚರ್ಯ ಆಗಂಥ ರೀತಿಯಲ್ಲಿ ಫಲಿತಾಂಶ ಬರುತ್ತೆ.
ಎರಡು ರಾಜ್ಯ ಸರ್,
ಮೂರು ಗೆದ್ದಿದ್ದೀವಿ.
ಎರಡು ರಾಜ್ಯಗಳು ಸರ್.
ರಾಜ್ಯದಲ್ಲಿ ನಮ್ಮ ನಾನು ಮಹಾರಾಷ್ಟ್ರಕ್ಕೆ ನನ್ನನ್ನು ಕಳಿಸಿದ್ರು ಅಬ್ಸರ್ವರ್ ಆಗಿ. ಮಹಾರಾಷ್ಟ್ರದಲ್ಲಿ ನಾವು ಏನು ಮಹಾವಿಕಾಸ್ ಅಘಾಡಿ ಇದೆ, ನಮ್ಮ ಮೂರು ಆರು ಪಕ್ಷಗಳು ನಾವು ಸೇರಿಕೊಂಡಿದ್ದೇವೆ, ಇಂಡಿಯಾ ಅಲಯನ್ಸ್, ನಾವು ಅಧಿಕಾರಕ್ಕೆ ಬರ್ತೀವಿ.
ಸರ್ ನಿಮ್ಮ
ಪೋಲ್ಗಳು ಹೇಳುವಂತದ್ದೇ ಬೇರೆ.
ಅದೇನಾರ ಇರಲಿ ಬಿಡಿ, ಎಕ್ಸಿಟ್ ಪೋಲ್ನ ಎಲ್ಲವೂ ಎಲ್ಲವೂ ಸತ್ಯ ಆಗೋದಿಲ್ಲ. ಎಕ್ಸಿಟ್ ಪೋಲ್ನಲ್ಲಿ ಡಿವೈಡ್ ಆಗೋಗಿದೆ. ಎಕ್ಸಿಟ್ ಪೋಲ್ನಲ್ಲಿ ಎರಡು ಎಕ್ಸಿಟ್ ಪೋಲ್ನಲ್ಲಿ ನಮಗೆ ಕೊಟ್ಟಿದ್ದಾರೆ. ಅಂದರೆ ಎಮ್ ಇ ಎಗೆ ನೂರ ಅರವತ್ತೆರಡು ಸೀಟ್ ಕೊಟ್ಟವ್ರೆ, ಅವ್ರಿಗೆ ನೂರ ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಸೊ ಯಾವುದು ಎಕ್ಸಿಟ್ ಪೋಲ್ ಕರೆಕ್ಟ್? ಈಗ ನನಗೆ ಬೇಕಾದ್ದು ನನಗೆ ಕರೆಕ್ಟ್ ಅಂತ ಹೇಳ್ತೀನಿ, ಅವ್ರಿಗೆ ಬೇಕಾದ್ದು ಅವ್ರು ಕರೆಕ್ಟ್ ಅಂತಾರೆ. ಆದರೆ ನಮಗೆ ಗ್ರೌಂಡ್ ರಿಯಾಲಿಟಿ ಇರೋದು, ನಾವು ಕಾರ್ಯಕರ್ತರ ಜೊತೆ ಮತ್ತು ಜನಸಮುದಾಯ ಜೊತೆ ನಾವು ಚರ್ಚೆ ಮಾಡಿದಾಗ ಅಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಭಾಳ ಭ್ರಷ್ಟ ಸರ್ಕಾರ, ಅದು ಹೋಗಬೇಕು, ನಾವು ಮಹಾವಿಕಾಸ್ ಅಘಾಡಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.